ಸೂಪರ್ ಸಿನಿಮಾ, Shivanna ಗೆ Prabhudeva ಗೆ ಜೈ.
ಅಣ್ಣ, ಹೆಂಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಹೇಗಿತ್ತು?
ಸೂಪರ್ ಆಗೈತಮ್ಮ.
ಹೇಗಿತ್ತು ಸಿನಿಮಾ?
ಸರ್, ಸೂಪರ್ ಆಗಿದೆ.
ಹೇಗಿತ್ತು ಸಿನಿಮಾ?
ಸಖತ್ತಾಯ್ತು.
ಅಣ್ಣ, ಸಿನಿಮಾ ಹೇಗಿತ್ತು?
ಸೂಪರ್.
ಸೂಪರ್ ಆಗಿದೆ ಸರ್ ಪಿಕ್ಚರ್. ಕಾಮಿಡಿ ಚೆನ್ನಾಗೈತೆ, ಕ್ಲೈಮ್ಯಾಕ್ಸ್ ಚೆನ್ನಾಗೈತೆ. Shivanna acting super, Prabhudeva dance super ಆಗಿ ಮಾಡಿದ್ದಾರೆ. ಸ್ಟೋರಿ ಹಳ್ಳಿ ಸ್ಟೋರಿ, ರೈತರ ಸ್ಟೋರಿ, ಬರಗಾಲದ್ದು ಬರಗಾಲದ್ದು ತ- ತೆಗೆದಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಬ್ರು ಚೆನ್ನಾಗಿ ಮಾಡಿದ್ದಾರೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ, ಇಬ್ರು ಸೂಪರ್.
ನಾವು ಚೆನ್ನಾಗಿತ್ತು.
Super super ಹೇಗಿತ್ತು?
super. ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಸೂಪರ್ ಸೂಪರ್ ಸೂಪರ್. ಹೇಗಿತ್ತು ಸಿನಿಮಾ? ಹೇಗಿತ್ತು?
ಸೂಪರ್.
ಸೂಪರ್ ಸಿನಿಮಾ, Shivanna ಗೆ Prabhudeva ಗೆ ಜೈ.
ಅಮ್ಮ, ಹೇಗಿತ್ತು ಸಿನಿಮಾ? ಹೇಗಿತ್ತು?
ಚೆನ್ನಾಗಿತ್ತು.
ಹೇಗಿತ್ತು ಬ್ರೋ ಸಿನಿಮಾ? ಹೇಗಿತ್ತು ಹೇಳಿ ಹೇಳು.
ಚೆನ್ನಾಗಿತ್ತು.
ಹೇಗಿತ್ತು ಮೇಡಮ್ ಸಿನಿಮಾ?
ಚೆನ್ನಾಗಿದೆ.
ಯೋಗರಾಜ್ ಮತ್ತೆ Yograj Bhat ಚೆನ್ನಾಗಿ ಮಾಡಿದ್ದಾರೆ.
ಹಾ, ಅವ್ರದ್ದು ಪಕ್ಕ ನಾಟಿ ಸ್ಟೈಲ್ ತರ, ಲೈಕ್ ಒರಿಜಿನಲ್ ಸ್ಟೈಲ್ ಇದೆ. Prabhudeva ಅವ್ರದ್ದು ತುಂಬಾ ಚೆನ್ನಾಗಿದೆ ಆಕ್ಸೆಂಟ್, ಫುಲ್ ಹಳ್ಳಿ ಸ್ಟೈಲ್ ಎಲ್ಲ ಆಕ್ಸೆಂಟ್ ಇದೆ ಅವ್ರದ್ದು. ಅವ್ರದ್ದು ಓಕೆ, ನೈಸ್.
ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
Shivanna ಭಟ್ರು ಸ್ಟೈಲಲ್ಲಿ ಮಾಡೋರೆ, Shivanna ಸೂಪರ್.
ಸೂಪರ್ ಆಗಿತ್ತು ಎಲ್ಲ.
ಎಲ್ಲ ಚೆನ್ನಾಗಿದೆ, ಕಾಮಿಡಿ ಇದೆ, Prabhudeva ಚೆನ್ನಾಗಿ ಮಾಡಿದ್ದಾರೆ. Shivaraj Kumar first half second half ಎರಡೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿತ್ತು?
ಪರವಾಗಿಲ್ಲ, ಚೆನ್ನಾಗಿದೆ.
ನಮ್ಮ Prabhudeva ಹಾಗೂ she- Shivanna ಅವರ ಕಾಂಬಿನೇಷನ್ ಹೇಗಿತ್ತು?
ಚೆನ್ನಾಗಿದೆ. ಸಾಂಗ್ಸು ಪರವಾಗಿಲ್ಲ, ಸುಮಾರಾಗಿದೆ.
ಯಾವ ಸಾಂಗ್ ಇಷ್ಟ ಆಯ್ತು?
First song.
Thank you sir, thank you, thank you so much sir. Ma'am, cinema ಹೇಗಿತ್ತು?
ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತು. Prabhudeva ಮತ್ತೆ Shivanna ಅವ್ರ ಕಾಂಬಿನೇಷನ್ ಹೇಗಿತ್ತು?
ಸೂಪರ್ ಆಗಿದೆ ಸರ್.
ಚೆನ್ನಾಗಿ ಮಾಡಿದ್ದಾರೆ.
ಹಾ, ಚೆನ್ನಾಗಿ ಮಾಡಿದೆ.
ಹೇಗಿತ್ತು ಭಯ್ಯ ಸಿನಿಮಾ?
Comedy super comedy.